ಆತ ಕಾಂಗ್ರೆಸ್ ಶಾಸಕಿಯ ಆಪ್ತ ಬಳಗದಲ್ಲಿ ಗುರುತಿಸಿಕೊಂಡಿದ್ದ. ಕಾಂಗ್ರೆಸ್ ಮುಖಂಡನಾಗಿ ಊರಲ್ಲಿ ಹವಾ ಇಟ್ಟಿದ್ದ. ಆದ್ರೆ ಹೆಣ್ಮಕ್ಕಳ ಮೇಲೆ ಕಣ್ಣು ಹಾಕಿದವ ಇವತ್ತು ಕಂಬಿ ಹಿಂದೆ ಸೇರಿದ್ದಾನೆ. ಆ ವಿಡಿಯೋ ಮಾಡಿಕೊಂಡು ಕಳ್ಳಾಟ ಆಡ್ತಾ ಇದ್ದ ಅಂತ ಆರೋಪಿಸಿ ಬಿಸಿ ಬಿಸಿ ಕಜ್ಜಾಯ ಕೊಟ್ಟಿದ್ದಾರೆ.
ಬೀಳ್ತಿರೋ ಒಂದೊಂದು ಏಟು ನರನಾಡಿಗಳಲ್ಲಿ ನರಕ ತೋರಿಸ್ತಿದೆ. ಬಾಯಲ್ಲಿ ರಕ್ತ ಚಿಮ್ಮಿದ್ರು ಇವರ ಆಕ್ರೋಶ ಕಮ್ಮಿ ಆಗ್ತಿಲ್ಲ. ಪಾಪದ ಹೆಣ್ಣು ಮಗಳು ನನ್ನ ಗಂಡನನ್ನ ಬಿಟ್ಬಿಡಿ ಅಣ್ಣ ಅಂತ ಗೋಳಾಡಿದ್ರು ಇವರ ಸಿಟ್ಟು ತಣ್ಣಗಾಗ್ತಿಲ್ಲ. ಯಾಕಂದ್ರೆ ಈತ ಮಾಡಿದ್ದು ಅಂಥ ಅನಾಚಾರದ ಕೆಲಸ. ಸ್ನೇಹಿತರ ಮನೆಯವರಂತಿಲ್ಲ, ಗೊತ್ತು ಪರಿಚಯ ಇದ್ದವರನ್ನೂ ಬಿಟ್ಟಿಲ್ಲ. ಕಾಂಗ್ರೆಸ್ ಶಾಸಕಿ ನಯನ ಮೋಟಮ್ಮರ ಆಪ್ತನಾಗಿದ್ದ ಈತ ಚಪಲ ಚನ್ನಿಗನಾಗಿ ಹೋಗಿದ್ದ. ಹೆಣ್ಣು ಮಕ್ಕಳ ವಿಡಿಯೋ ಜೊತೆಗೆ ಆಡಿಯೋಗಳನ್ನೆಲ್ಲ ರೆಕಾರ್ಡ್ ಮಾಡಿಕೊಂಡು ಬ್ಲ್ಯಾಕ್ ಮೇಲ್ ಮಾಡ್ತಿದ್ದನಂತೆ. ಗೊತ್ತು ಪರಿಚಯ ಆಗಿದ್ದವರ ಹೆಣ್ಣು ಮಕ್ಕಳನ್ನು ತನ್ನ ಬುಟ್ಟಿಗೆ ಕೆಡವಿಕೊಂಡು ಕೊಡಬಾರದ ಕಾಟ ಕೊಡ್ತಿದ್ದಂತೆ. ಈ ವಿಷಯ ಗೊತ್ತಾಗ್ತಿದ್ದಂತೆ ಈತನ ಜೊತೆಗಿದ್ದವರೇ ಹಣ್ಣುಗಾಯಿ ನೀರುಗಾಯಿ ಮಾಡಿದ್ದಾರೆ. ಏಕಾಏಕಿ ಮನೆಗೆ ನುಗ್ಗಿ ಹಿಗ್ಗಾಮುಗ್ಗಾ ಥಳಿಸಿದ್ದಾರೆ. ವಿಡಿಯೋ ವೀರನಿಗೆ ಬಿತ್ತು ಹಿಗ್ಗಾಮುಗ್ಗಾ ಗೂಸ. ಕೈ ಶಾಸಕಿ ಆಪ್ತನ ಕಾಮದ ಹುಚ್ಚಿಗೆ ಧರ್ಮದೇಟು. ಈ ಹೆಣ್ಣು ಮಗಳ ಗೋಳಾಟ ನೋಡ್ತಿದ್ರೆ ಅಯ್ಯೋ ಅನ್ಸತ್ತೆ. ಇಂಥ ಹೆಣ್ಣು ಮಗಳಿಗೆ ಇಂಥ ಗಂಡಾನ ಅಂತಾನೂ ಅನಿಸತ್ತೆ. ಈತನ ಹೆಸರು ಆದಿತ್ಯ ಅಂತ. ಚಿಕ್ಕಮಗಳೂರಿನ ಆಲ್ದೂರು ಹೋಬಳಿಯ ಮಾಜಿ ಉಪಾಧ್ಯಕ್ಷ ಹಾಗೂ mudigere ಶಾಸಕಿ ನಯನ ಮೋಟಮ್ಮರ ಪರಮ ಆಪ್ತ. ಕಾಂಗ್ರೆಸ್ ಪಕ್ಷದಲ್ಲಿ ಗುರುತಿಸಿಕೊಂಡಿದ್ದವ. ರಾಜಕೀಯವಾಗಿ ಸದ್ದು ಮಾಡಿದ್ದಕ್ಕಿಂತ ಬೇಡದ ವಿಷಯಕ್ಕೆ ಸುದ್ದಿಯಾಗಿದ್ದೇ ಜಾಸ್ತಿ. ಶಾಸಕಿಯ ಆಪ್ತ ಅನ್ನೋ ಅಹಮ್ಮೋ ಅಥವಾ ಕೈಯಲ್ಲಿ ಕಾಸಿದೆ ಅನ್ನೋ ಪೊಗರೋ ಗೊತ್ತಿಲ್ಲ. ಕಂಡ ಕಂಡ ಹೆಣ್ಣು ಮಕ್ಕಳನ್ನ ಕಾಮದ ಕಣ್ಣಿಂದ ನೋಡ್ತಿದ್ನಂತೆ. ಜೊತೆಗೆ ಕಾಂಗ್ರೆಸ್ ಪಕ್ಷದ ಮುಖಂಡರ ಆಡಿಯೋ ವಿಡಿಯೋ ಕಿತ್ಕೊಂಡು ಬ್ಲ್ಯಾಕ್ ಮೇಲ್ ಸಹ ಮಾಡ್ತಿದ್ದ ಅನ್ನೋ ಆರೋಪ ಕೇಳಿ ಬಂದಿದೆ. ಇದೇ ವಿಷಯವಾಗಿ ಕೆರಳಿ ಕೆಂಡವಾದ ಕಾಂಗ್ರೆಸ್ ಕಾರ್ಯಕರ್ತ ಶರೀಫ್ ಅಂಡ್ ಗ್ಯಾಂಗ್ ಸೀದಾ ಆದಿತ್ಯನ ಮನೆಗೆ ನುಗ್ಗಿದೆ. ಈತನ ಪತ್ನಿ ಮುಂದೆಯೇ ಮನಸೋ ಇಚ್ಛೆ ಹಲ್ಲೆ ಮಾಡಿದ್ದಾರೆ.
ಒಂದ್ ಕಡೆ ಗೂಸಾ ಬೀಳ್ತಿದ್ದಂತೆ ಮತ್ತೊಂದು ಕಡೆ ಮಹಿಳೆಯೊಬ್ಬರು ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ದಾರೆ. ಕಾಂಗ್ರೆಸ್ ನಾಯಕ ಅಂದುಕೊಂಡು ಬ್ಲಾಕ್ ಮೇಲ್ ಮಾಡ್ತಿದ್ದ ಅಂತ ದೂರು ನೀಡಿದ್ದಾರೆ. ಯಾವಾಗ ಕೇಸ್ ಫಿಟ್ ಆಯ್ತೋ ಶೋಕಿ ಬಾಲ ಆದಿತ್ಯ ತುಮಕೂರಲ್ಲಿ ತಲೆ ಮರೆಸಿಕೊಂಡಿದ್ದ. ಈತನ ಬೆನ್ನು ಬಿದ್ದ ಖಾಕಿ ಪಡೆ ಬಿಲದಲ್ಲಿ ಅಡಗಿ ಕೂತಿದ್ದವನ ಹೆಡೆಮುರಿ ಕಟ್ಟಿದೆ.
ಫೋಟೋ ಮತ್ತು ವಿಡಿಯೋಗಳನ್ನ ಮಾರ್ಕ್ ಮಾಡಿ ಆ, ಸಾಮಾಜಿಕ ಜಾಲತಾಣಗಳಲ್ಲಿ ಮತ್ತೆ ಅವ್ರಿಗೆ ಗೊತ್ತಿದ್ದವರಿಗೆಲ್ಲ ಹಾಕಿಬಿಟ್ಟು ಕಿರುಕುಳ ನೀಡ್ತಾ ಇದ್ದಾರೆ ಅಂತಕ್ಕಂಥದ್ದು ಕಂಪ್ಲೇಂಟ್ ಇದೆ. ಸೊ ಇದಕ್ಕೆ ಸಂಬಂಧಪಟ್ಟಂಗೆ ಈಗ ಆಲ್ರೆಡಿ ಒಬ್ಬರು ಆರೋಪಿ ಆದಿತ್ಯ ಅಂತಕ್ಕಂಥವ್ರನ್ನ ವಶಕ್ಕೆ ಪಡೆದು ಕಾನೂನು ರೀತಿ ಕ್ರಮವನ್ನು ತೆಗೆದುಕೊಳ್ತಾ ಇದ್ದೀವಿ.
ಈತನ ಕರ್ಮಕಾಂಡ ಗೊತ್ತಾಗಿ ಶಾಸಕಿ nayana motamma ದೂರಾಗಿಟ್ಟಿದ್ರಂತೆ. ಆದ್ರೂ ಕೂಡ ಇವನ ಕಳ್ಳಾಟ ನಿಂತಿರ್ಲಿಲ್ಲ. ಆರೋಪಿಯನ್ನ ಎತ್ತಾಕೊಂಡು ಬಂದ ಪೊಲೀಸರು ಮೊಬೈಲ್ನಲ್ಲಿ ಏನೆಲ್ಲ ಇಟ್ಟಿದ್ದಾನೆ ಅಂತ ಜಾಲಾಡ್ತಿದ್ದಾರೆ. ಒಟ್ನಲ್ಲಿ ರಾಜಕೀಯ ಮಾಡ್ಕೊಂಡು ಇರೋದು ಬಿಟ್ಟು ಮಾಡಬಾರದನ್ನ ಮಾಡೋದಕ್ಕೆ ಹೋದವ ಕಂಬಿ ಹಿಂದೆ ಸೇರಿದ್ದಾನೆ. Yogish Kamenahalli, news eighteen, Chikkamagaluru.